ಸ್ನೇಹಿತರೆ, ಇವತ್ತು ನಾನು ನರಸಿಂಹ ತೀರ್ಥದ ಮುಖಾಂತರ ಪಾಸಾಗೋದಕ್ಕೆ ಬಂದೆ. ಸುಮಾರು ಒಂದು ಎರಡು ಕಿಲೋಮೀಟ್ರಷ್ಟು ಜಾಮ್ ಆಗಿದೆ. ಈ ಕಡೆನೂ ಜಾಮ್ ಆಗಿದೆ, ಈ ಕಡೆ MULBAGAL ಕಡೆನೂ ಜಾಮ್ ಆಗಿದೆ, ನರಸಿಂಹ ತೀರ್ಥದ ಕಡೆನೂ ಜಾಮ್ ಆಗಿದೆ. ಮತ್ತು ಅಲ್ಲಿ ಜಾಮ್ ಆಗಿದೆ ಅಂತೇಳಿ ಪೊಲೀಸರು ಹಿಂಸೆ ಪಟ್ಕೊಂಡು ಮಯೂರು ಹೋಟ್ಲ್ ಕಡೆಯಿಂದನೂ ಈ ಕಡೆ ಪಾಸ್ ಆಗೋದಕ್ಕೆ ಬಿಟ್ಟಿದ್ದಾರೆ. ಎಲ್ಲ ಕಡೆನೂ ಜಾಮ್ ಮಾಡಿ ಈ ಏನು ರೋಡ್ ವರ್ಕ್ ನಡೀತಾ ಇದೆಯಲ್ಲ, ಕನ್ಸ್ಟ್ರಕ್ಷನ್ ವರ್ಕು, ಅವರು ಏನು ಉದಾಸೀನದಿಂದ ಸುಮಾರು ಒಂದು ಒಂದೂವರೆ ವರ್ಷ ಆಗಿದೆ ಅವರಿಗೆ. ಟೈಮ್ ಬೌಂಡ್ ಟೈಮ್ ಬೌಂಡಾಗಿ ಮೇ ಆಗಿ ಮುಗ್ದೋಗಿದೆ. ಮೂರು ವರ್ಷದಿಂದ ಇವ್ರ ಕನ್ಸ್ಟ್ರಕ್ಷನ್ ವರ್ಕು. ಆದರೆ ಒಂದು ವರ್ಷದಲ್ಲಿ ಮುಗಿಸ್ತಕ್ಕಂಥದ್ದನ್ನು ಮೂರು ವರ್ಷ ಮಾಡ್ತಾ ಇದ್ರೂ ಇವ್ರೇನು ಮಾಡ್ತಾ ಇದ್ದಾರೆ ಎನ್ ಎಚ್ ಎ ಅವರು? ಎನ್ ಎಚ್ ಎ ಅವರು ಮಾಡದೇ ಇರುವಾಗ ಸಂಬಂಧಪಟ್ಟಂಥ ಸೆಂಟ್ರಲ್ ಗೌರ್ಮೆಂಟನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಅದನ್ನು ಮಾಡಿಸ್ತಕ್ಕಂಥ ಪ್ರಜಾಪ್ರತಿನಿಧಿಗಳಿದ್ದಾರೆ, ಅವ್ರೇನು ಮಾಡ್ತಾ ಇದ್ದಾರೆ? ಮತ್ತು ಆಕ್ಸಿಡೆಂಟ್ ರೇಟ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಇಪ್ಪತ್ತೈದು ಕಿಲೋಮೀಟ್ರಿಗೆ ನಂಗೆ ಹತ್ರ ಟೋಲಲ್ಲಿ ವಸೂಲಿ ಮಾಡ್ತಾರೆ ದುಡ್ಡು. ರೋಡ್ ನಿಮ್ಗೆ ಚೆನ್ನಾಗಿ ಮಾಡಿದ್ದೀವಿ, ನಿಮಗೆ ಟೈರು ಸಹಿಯೋದಿಲ್ಲ, ಪಾರ್ಟ್ಸ್ ಹೋಗೋದಿಲ್ಲ, ಎಲ್ಲ ನಮಗೆ ಸೇಫ್ಟಿಯಾಗಿ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಒಳ್ಳೆ ರೋಡ್ ಮಾಡಿದ್ದೀವಿ ಅಂತೇಳಿ ಅಲ್ಲಿ ಟೋಲ್ ಹಾಕಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು ಕಿಲೋಮೀಟ್ರಲ್ಲಿ ಆರು ಕಡೆ ಸುಮಾರು ಹದಿನೈದರಿಂದ ಹದಿನಾರು ಕಿಲೋಮೀಟರ್ ರೋಡ್ ವರ್ಕ್ ನಡೀತಾ ಇದೆ. ಈ ಹದಿನಾರು ಕಿಲೋಮೀಟರ್ ರೋಡ್ ವರ್ಕ್ ನಡೀತಾ ಇರುವಾಗ ನೀವು ಟೋಲಲ್ಲಿ ದುಡ್ಡು ಯಾಕೆ ವಸೂಲಿ ಮಾಡ್ತೀರಾ? ದುಡ್ಡು ಅದಾದ್ರೂ ನಿಲ್ಲಿಸ್ಬೇಕಲ್ಲ ಎನ್ ಎಚ್ ಎ ಅವರು. ಅದಾದ್ರೂ ನಿಲ್ಲಿಸಿದ್ರೆ ಈ ಜನರು ಹಿಂಸೆ ಪಟ್ಟು ಹೋಗ್ತಕ್ಕಂಥ, ವೆಹಿಕಲಲ್ಲಿ ಹೋಗ್ತಕ್ಕಂಥ ಅವರಿಗೆ ದುಡ್ಡಾದ್ರೂ ಉಳೀತಲ್ಲಪ್ಪ ಈ ರೋಡ್ ವರ್ಕ್ಗೆ ಅಂತದ್ದು. ಅದನ್ನೂ ವಸೂಲಿ ಮಾಡ್ತೀರಾ, ಇಲ್ಲಿ ಹಿಂಸೆನೂ ಕೊಡ್ತೀರಾ. ಇವತ್ತೊಂದು ಆಂಬುಲೆನ್ಸ್ ಬರ್ತಾ ಇತ್ತು, ಆ ಆಂಬುಲೆನ್ಸನ್ನು ಪಾಸ್ ಆಗೋದಕ್ಕೆ ಸಾಧ್ಯತೆ ಇಲ್ಲದೆ ಇರ್ತಕ್ಕಂಥ ವಾತಾವರಣ ಅಲ್ಲಿ ಏನಾಗಬೇಕಲ್ಲಿ? ಮತ್ತು ಪೊಲೀಸರು ಆ ಕಡೆ ಈ ಕಡೆ ನಿಂತು ಮಳೆ ಬರಲಿ, ಚಳಿ ಇರಲಿ, ಗಾಳಿ ಇರಲಿ, ಅವರು ಒದ್ದಾಡಬೇಕು. ಇಷ್ಟೆಲ್ಲ ಹಿಂಸೆ ಆಗೋದಕ್ಕೆ ಕಾರಣ ಎನ್ ಎಚ್ ಎ ಅವರು. ಎನ್ ಎಚ್ ಎ ಅವರು ಮಾಡ್ತಕ್ಕಂಥ ತಪ್ಪುಗಳಿಂದ ಈಗ ಇನ್ನೂ ಒಂದು ನೀವು ಕ್ಯಾಲ್ಕುಲೇಷನ್ ಮಾಡಿ, ಈ ಐದು ಕಡೆ ನಿಧಾನಗತಿಯಿಂದ ವೆಹಿಕಲ್ಸ್ ಹೋಗುತ್ತಲ್ಲ, ಒಂದೊಂದು ವೆಹಿಕಲ್ಗೂ ಒಂದೊಂದು ಲೀಟ್ರ್ ಡೀಸೆಲ್ ಎಕ್ಸ್ಟ್ರಾ ಖರ್ಚಾದ್ರೂ ಸುಮಾರು ಕನಿಷ್ಠ ಅಂದ್ರೆ ಐದು ಸಾವಿರ ವೆಹಿಕಲ್ಸ್, ಅಂದರೆ ಐದು ಸಾವಿರ ಲೀಟ್ರು ಡೀಸೆಲ್ಲು ಹೋಗುತ್ತೆ. ಅಂದರೆ ಎಷ್ಟಾಯಿತು ಐದು ಸಾವಿರ ಲೀಟ್ರಿಗೆ?
ಅಂದರೆ ನಾಲ್ಕೂವರೆಯಿಂದ ಐದು ಲಕ್ಷ ರೂಪಾಯಿ ಇಪ್ಪತ್ತೈದು ಕಿಲೋಮೀಟರ್ ಪಾಸ್ ಆಗೋದಕ್ಕೆ ಪರ್ ಡೇ ಪ್ರತಿ ದಿವಸ ಐದು ಲಕ್ಷ ರೂಪಾಯಿ ಡೀಸೆಲ್ ಖರ್ಚಾಗ್ತಾ ಇದೆ ಎಕ್ಸ್ಟ್ರಾ. ಐದು ಲಕ್ಷ ರೂಪಾಯಿ ಡೀಸೆಲ್ ಒಂದು ದಿವಸಕ್ಕಂತಂದ್ರೆ ತಿಂಗಳಿಗೆ ಒಂದೂವರೆ ಕೋಟಿ ಹೋಯ್ತು ಡೀಸೆಲ್ದೊಂದು ವೆಹಿಕಲ್ಸ್ ಅವರಿಗೆ ನಷ್ಟ ಆಗ್ತಕ್ಕಂಥದ್ದು. ತಿಂಗಳಿಗೆ ಅಷ್ಟಾದರೆ ವರ್ಷಕ್ಕೆ ಎಷ್ಟಾಯಿತು? ಹದಿನೈದು ಕೋಟಿ ಮೇಲೆ ಆಯಿತು. ಹದಿನೈದರಿಂದ ಹದಿನೆಂಟು ಕೋಟಿ ಬರುತ್ತೆ. ಅಂದರೆ ಮೂರು ವರ್ಷಕ್ಕೆ ಎಷ್ಟಾಯಿತು? ಹತ್ರ ಹತ್ರ ಐವತ್ತು ಕೋಟಿ ರೂಪಾಯಿ ಡೀಸೆಲ್ ಒಂದರಿಂದ ಲಾಸ್ ಮಾಡಿರ್ತಕ್ಕಂಥದ್ದು. ಎನ್ ಎಚ್ ಐ ಅವರು ಈ ಕನ್ಸ್ಟ್ರಕ್ಷನ್ ಏನು ಮಾಡ್ತಾ ಇದ್ದಾರೋ ಇದರಿಂದ ಲಾಸ್ ಆಗ್ತಾ ಇದೆ. ಇದರ ಜೊತೆಗೆ ಈಗೇನೆ ಮಳೆ ಬರ್ತಾ ಇದೆ. ಆ ಮಳೆ ಬರದೇ ಇರುವಾಗ ಸುತ್ತಮುತ್ತಲು ವಡ್ಡಳ್ಳಿ ಇರ್ಬೋದು, ನಂಗ್ಲಿ ಇರ್ಬೋದು, ಈ ಕಡೆ MULBAGAL ಹತ್ರ ಇರ್ಬೋದು, ಇದೆಲ್ಲ ನಾವೇ ಡಸ್ಟ್ ಬಂದು ಈ ಡಸ್ಟನ್ನು ಕುಡಿದು ಕಾಯಿಲೆಗೆ ತುತ್ತಾಗಿರ್ತಕ್ಕಂಥ ಹಲವಾರು ಜನರನ್ನ ಇದು ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ನನಗೆ ಎನ್ ಎಚ್ ಅವರು ಮತ್ತು ಕಾಂಟ್ರಾಕ್ಟರ್ಸ್. ಕಾಂಟ್ರಾಕ್ಟರ್ಸ್ ಯಾರೋ ಸಬ್ ಕಾಂಟ್ರಾಕ್ಟ್ ಕೊಡ್ತಾರೆ, ಅವನೊಂದಷ್ಟು ದಿವಸ ಕೊಡ್ತಾನೆ, ಕೆಲಸ ಮಾಡ್ತಾನೆ, ಅವನಿಗೆ ದುಡ್ಡು ಕೊಡಲ್ಲ ಮೇನ್ ಕಾಂಟ್ರಾಕ್ಟ್ರು, ಅವನು ಹೊರಟು ಬಿಡ್ತಾನೆ. ಅವನು ಹೊರಟ ಮೇಲೆ ಇನ್ನೊಬ್ಬ ಯಾರನ್ನ ಕರ್ಕೊಂಡು ಬರೋದು. ಅಂದರೆ ಮೇನ್ ಕಾಂಟ್ರಾಕ್ಟ್ರು ದುಡ್ಡು ತಗೊಂಡು, ಇದು ಹೆಂಗಿರತ್ತೆ, ಬಿ ಒ ಟಿ ಅಂತಾರೆ, ಬಿಲ್ಡ್ ಆಪರೇಟ್ ಟೋಲ್ ಅಂತ ಈ ಸ್ಕೀಮ್ ಇದು ಸೆಂಟ್ರಲ್ ಗೌರ್ಮೆಂಟ್ದು. ಒಂದು ಸರ್ತಿ ಅಗ್ರಿಮೆಂಟ್ ಆಗಿಬಿಟ್ರೆ ಇವ್ರಿಗೆ ಆ ಅಗ್ರಿಮೆಂಟ್ ಮೇಲೇ ಬ್ಯಾಂಕ್ನವ್ರು ದುಡ್ಡು ಕೊಡ್ತಾರೆ, ಕೋಟಿಗಟ್ಟಲೆ ದುಡ್ಡು ಕೊಡ್ತಾರೆ. ಆ ದುಡ್ಡನ್ನು ಏನು ಮಾಡಿದಿರಿ ನೀವು? ಬ್ಯಾಂಕಿಂದ ಕೊಟ್ಟಿರ್ತಕ್ಕಂಥ, ಗೌರ್ಮೆಂಟ್ ಕೊಟ್ಟಿರ್ತಕ್ಕಂಥ ಅಗ್ರಿಮೆಂಟ್ ಮೇಲೇನೆ ದುಡ್ಡು ಕೊಟ್ಟಿದಾರಲ್ಲ, ಕೆಲಸ ಮಾಡಿ ಅಂತ ಸಾಲ ಮಾಡಿದಿರಲ್ಲ, ಅದೇನಾಯ್ತು ಅಂದ್ರೆ ಇದ್ರ ಹೆಸರು ಹೇಳ್ಕೊಂಡು ಬೇರೆ ಪ್ರಾಜೆಕ್ಟ್ಗೆ ಎತ್ಕೊಂಡೋಗಿ ದುಡ್ಡು ಹಾಕಿ ಈ ಪ್ರಾಜೆಕ್ಟ್ ಮುಗಿಸ್ದೆ ಜನರಿಗೆ ಹಿಂಸೆ ಕೊಡ್ತಕ್ಕಂಥ ಈ ಸಂದರ್ಭದಲ್ಲಿ ಎನ್ ಎಚ್ ಎ ಅವರಿಗೆ ಲಾಭ ಇರಬೇಕು. ಇವ ನಷ್ಟ ಆಗ್ತಕ್ಕಂಥ ಜನಸಾಮಾನ್ಯರಾಗ್ಲಿ, ಹಿಂಸೆ ಅನುಭವಿಸ್ತಕ್ಕಂಥ ಜನಸಾಮಾನ್ಯರಾಗ್ಲಿ, ಏನಾದ್ರೂ ಆಗ್ಲಿ ಅಂತಕ್ಕಂಥ ಉದಾಸೀನದಿಂದ ಇದಾರಲ್ಲ, ಅವರಿಗೆ ಬಿಸಿ ಮುಟ್ಟಿಸ್ಬೇಕು. ಬಿಸಿ ಮುಟ್ಟಿಸ್ತಕ್ಕಂಥ ಕಾರ್ಯಕ್ರಮ ರೂಪಿಸ್ಬೇಕು. ರೂಪಿಸೋದಕ್ಕೆ ಜನಸಾಮಾನ್ಯರೆಲ್ಲರನ್ನವೇ ಸಹಕರಿಸ್ಬೇಕು, ತೀವ್ರವಾಗಿರಬೇಕು. ಡಿ ಸಿ ಅವ್ರನ್ನ ಕೇಳಿದೀವಿ, ನಮ್ಮ ಸಮಯ ಕೊಡಿ, ಒಂದು ಅರ್ಧ ಗಂಟೆ ಇದರ ಬಗ್ಗೆ ಮಾತಾಡಬೇಕು. ಮತ್ತು ಎನ್ ಎಚ್ ಐ ಅವ್ರನ್ನ, ಕಾಂಟ್ರಾಕ್ಟರ್ಸನ್ನು ಕರೀರಿ.
ಕರೆದ ಮೇಲೆ ಏನೇನು ಯಾಕೆ ಮಾಡ್ತಾ ಇಲ್ಲ ಅವರು, ಎಷ್ಟು ದಿವಸ ಆಗುತ್ತೆ ಅಂತಕ್ಕಂಥದ್ದನ್ನು ನಿರ್ದಿಷ್ಟವಾದಂಥ ಚರ್ಚೆ ಆಗಬೇಕು. ಚರ್ಚೆ ಆಧಾರದ ಮೇಲೆ ಇದಕ್ಕೆ ಒಂದು ವಿಮುಕ್ತಿ ಬೇಕು. ಇಲ್ಲದಿದ್ದರೆ ಈ ಹಿಂಸೆಯಲ್ಲಿ ಜನ ಅನುಭವಿಸ್ತಾರೆ, ಬಂದಂಥ ಸಾರ್ವಜನಿಕರು ವೆಹಿಕಲ್ ಹಿಂಸೆ ಅನುಭವಿಸ್ತಾರೆ, ಇನ್ನೊಂದು ಕಡೆ ಪೊಲೀಸ್ನವರು ಹಿಂಸೆ ಅನುಭವಿಸ್ತಾರೆ. ಇದೆಲ್ಲ ಬೇಕಾ ಇಂಥ ಪ್ರಾಜೆಕ್ಟ್ ಮಾಡ್ತಕ್ಕಂಥದ್ದು? ಪ್ರಾಜೆಕ್ಟ್ ಮಾಡಬೇಕು ಅಂತಕ್ಕಂಥದ್ದು ಕರೆಕ್ಟ್, ಆದರೆ ಹಿಂಸೆ ಕೊಡ್ತಕ್ಕಂಥದ್ದು ಯಾವ ಕರೆಕ್ಟು, ಯಾವ ನ್ಯಾಯ ಅದು? ಆದ್ದರಿಂದ ಸರ್ಕಾರ ಇವತ್ತು ಡಿ ಸಿ ಮುಖಾಂತರ ಏನು ಒಂದು ಚರ್ಚೆ ನಡೆಯುತ್ತೋ, ಈ ವಾರದಲ್ಲಿ ಒಂದು ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಟೈಮ್ ಬೌಂಡಲ್ಲಿ ಅವ್ರನ್ನ ಕರೆಸ್ಬೇಕು. ಎನ್ ಎಚ್ ಐ ಅವರು ಮತ್ತು ಕಾಂಟ್ರಾಕ್ಟರ್ಸ್ ಮತ್ತು ಪೊಲೀಸ್ ಇಲಾಖೆ, ಆಕ್ಸಿಡೆಂಟ್ಗಳು ಎಷ್ಟಾಗಿದೆ, ಯಾರ್ಯಾರಿಗೆ ಏನೇನಾಗಿದೆ ಅಂತಕ್ಕಂಥದ್ದನ್ನು ಬೇಕಾಗುತ್ತೆ. ಇದೆಲ್ಲದಕ್ಕೂ ಪರಿಹಾರ ಏನು? ಇವ್ರು ಮಾಡ್ತಕ್ಕಂಥ ಈ ಡಿಲೇ ಡಿಲೇ ಮಾಡ್ತಕ್ಕಂಥ ಈ ಕೆಲಸಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ. ಇದಕ್ಕೆ ಒಂದು ನಿರ್ದಿಷ್ಟವಾದಂಥ ರೂಪದಲ್ಲಿ ನಿರ್ದಿಷ್ಟವಾದಂಥ ದಿವಸಗಳ ಒಳಗಡೆ ಈ ಪ್ರಾಜೆಕ್ಟ್ ಮುಗಿಸದೇ ಇದ್ರೆ ಜನರ ಹಿಂಸೆ ತಪ್ಪೋದಿಲ್ಲ. ಈ ಪ್ರಾಜೆಕ್ಟ್ಗಳು ಮುಗಿಯುವವರೆಗೂ ನಂಗ್ಲಿ ಹತ್ರ ಟೋಲ್ ವಸೂಲಿ ಮಾಡೋದನ್ನು ನಿಲ್ಲಿಸ್ಬೇಕು. ಟೋಲ್ ವಸೂಲನ್ನು ನಿಲ್ಲಿಸಿದಾಗ ಆಗ ಆ ಕಾಂಟ್ರಾಕ್ಟರ್ ಅವರೇ ಸಪ್ರೇಟ್ ಕಾಂಟ್ರಾಕ್ಟ್ರು, ಅವ್ರು ಸವಾರಿ ಮಾಡ್ತಾರೆ ಎನ್ ಎಚ್ ಐ ಮೇಲೆ. ನನ್ನ ಅಗ್ರಿಮೆಂಟ್ ಪ್ರಕಾರ ನೀವೇನು ಮಾಡ್ತಾ ಇದ್ದೀರಾ, ಯಾಕೆ ನನ್ನ ನಿಲ್ಲಿಸಿದ್ದೀರಾ ಅಂತ. ಆಗ ಎನ್ ಎಚ್ ಐ ಅವ್ರಿಗೆ ಬುದ್ಧಿ ಬರಬೇಕು, ಇವ ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡಿಸ್ಬೇಕು. ಟೈಮ್ ಬೌಂಡ್ ಒಳಗಡೆ ಮುಗಿಸದೇ ಇದ್ದರೆ ಮುಂದೆ ನಾವೆಲ್ಲರೂ ಒಂದಾಗಬೇಕಾಗತ್ತೆ, ಒಂದಾಗಿ ಹೋರಾಟಕ್ಕೆ ನಿಲ್ ನಿಲ್ಬೇಕಾಗತ್ತೆ. ಒಂದು ದಿವಸ ಅಲ್ಲ, ಒಂದು ಪರಿಹಾರ ಆಗುವವರೆಗೂ ಒಂದಷ್ಟು ದಿವಸಗಳ ಕಾಲ ಹೋರಾಟ ಮುಂದುವರಿಸಬೇಕು. ಒಂದು ದಿವಸದಲ್ಲ, ನೂರ ಹದಿನೈದು ದಿವಸಗಳ ಕಾಲ ಈ ತಾಲೂಕಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು, ಧರಣ ಮಾಡಿರ್ತಕ್ಕಂಥದ್ದು, ಉಪವಾಸ ಮಾಡಿರ್ತಕ್ಕಂಥ ಚರಿತ್ರೆ ಇದೆ. ಆದ್ದರಿಂದ ಎಚ್ಚರದಿಂದ ಸಂಬಂಧಪಟ್ಟವರು ಇದರ ಬಗ್ಗೆ ಗಮನ ಹರಿಸಬೇಕು, ಜನರಿಗೆ ಕೊಡ್ತಕ್ಕಂಥ ಈ ಹಿಂಸೆ ತಪ್ಪಿಸ್ಬೇಕು ಅಂತೇಳಿ ನಾನು ಇವತ್ತು ಮನವಿ ಮಾಡ್ತಾ ಇದ್ದೇನೆ. ಡಿ ಸಿ ಅವರ ಹತ್ರನವೇ ಮಾತುಕತೆಗೆ ಹೋಗ್ತಾ ಇದ್ದೀನಿ.